ಅಘೋರ ಮಂತ್ರ ರಹಸ್ಯ ಇದು ಶಕ್ತಿಶಾಲಿಯಾದಂತಹ ಯಾವುದೇ ವ್ಯಕ್ತಿಯನ್ನು ನಿಮ್ಮ ಮಾತನ್ನು ಕೇಳುವ ಹಾಗೆ ಮಾಡುವಂತಹ ರಹಸ್ಯ ವಶೀಕರಣ ತಂತ್ರ. ಇದನ್ನು ಮಾಡುವಾಗ ಜೊತೆಯಲ್ಲಿ ಯಾರು ಇಲ್ಲದೆ ಇರುವ ಹಾಗೆ ಏಕಾಂಗಿಯಾಗಿ ಮಾಡಬೇಕಾಗುತ್ತೆ. ಇದಕ್ಕೆ ಬೇಕಾಗಿರುವಂತಹ ಎರಡೇ ಎರಡು ಸಾಮಗ್ರಿಗಳನ್ನು ಹೇಳ್ತೇನೆ. ನೀವು ಸಂಪೂರ್ಣವಾಗಿ ವಿಡಿಯೋನ ಕೊನೆ ತನಕ ನೋಡಿ, ಯಾಕೆಂದರೆ ಮಧ್ಯದಲ್ಲಿ ನೋಡಿದ್ರೆ ಅರ್ಥನೇ ಆಗಲ್ಲ. ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಆದಷ್ಟು ಬೇಗ ವಶೀಕರಣ ಆಗುವಂತೆ ನಾವು ತಿಳಿಸ್ಕೊಡ್ತೀವಿ. ಮತ್ತು ಇಂತಹ ವಶೀಕರಣ, ಮಾಟ ಮಂತ್ರ, ಶತ್ರುನಾಶ, ಯಾವುದೇ ರಹಸ್ಯ ಸಮಸ್ಯೆಗಳಿದ್ರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನೀವು ಇಷ್ಟಪಡುವಂತಹ ಯಾವುದೇ ಒಬ್ಬ ಸ್ತ್ರೀ ಆಗಲಿ ಪುರುಷರಾಗಲಿ ನಿಮ್ಮ ಮಾತನ್ನು ಕೇಳಬೇಕು, ನೀವು ಹೇಳಿದ ಕೆಲಸಗಳು ಅಥವಾ ನಿಮ್ಮ ಬಯಕೆಗಳನ್ನು ಗೌಪ್ಯವಾಗಿ ಈಡೇರಿಸಬೇಕು ಅಂತ ನಿಮ್ಮ ಆಸೆಗಳಿದ್ದರೆ ಈ ಒಂದು ಸರಳ ತಂತ್ರ ನಿಮಗಾಗಿ. ಎಷ್ಟೋ ಜನರಿಗೆ ಗಂಡ ಇದ್ದರೂ ಕೂಡ ಪರಪುರುಷರನ್ನು ಇಷ್ಟಪಡುತ್ತಾರೆ, ಹೆಂಡತಿ ಇದ್ದರೂ ಕೂಡ ಪರಸ್ತ್ರೀಯರನ್ನು ಇಷ್ಟಪಡುತ್ತಾರೆ. ಆದರೆ ಅದು ಸರಿ ತಪ್ಪು ಅನ್ನುವ ಗೊಂದಲದೊಳಗೆ ಅದನ್ನು ಮರೆತು ಅವರಿಬ್ಬರನ್ನು ಇಷ್ಟಪಡುತ್ತಲೇ ಇರುತ್ತಾರೆ. ಇಂತಹ ತೊಂದರೆಗಳು, ಇಂತಹ ಸಮಸ್ಯೆಗಳಿದ್ದಾಗ ಅವರಿಂದ ಒಂದು ಬಾರಿಯಾದರೂ ನಮ್ಮ ಬಯಕೆಗಳು ಈಡೇರಬೇಕು ಅನ್ನೋದಾದರೆ ಇದೊಂದು ಸರಳ ತಂತ್ರ ಮಾಡಿ ನೋಡಿ. ಒಂದು ಬಿಳಿಯ ಕಾಗದವನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ ಒಂದು ವೃತ್ತವನ್ನು ಬರೆದುಕೊಳ್ಳಬೇಕು. ಅಂದರೆ ಒಂದು ಸರ್ಕಲನ್ನು ಬರೆದುಕೊಂಡು ಮಧ್ಯಕ್ಕೊಂದು ಪುಟ್ಟ ಬಟ್ಟು, ಹಣೆ ಬಟ್ಟನ್ನು ಹಾಕಿ. ಪುರುಷನನ್ನು ಇಷ್ಟಪಡ್ತಾ ಇದ್ದರೆ ಪುಟ್ಟದಾದ ಒಂದು ವಿಭೂತಿಯ ಒಂದು ಚಿಹ್ನೆಯನ್ನು ಹಾಕಿ. ಅದರ ಕೆಳಗೆ ನೀವು ಯಾವ ವ್ಯಕ್ತಿ ಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರ ಹೆಸರನ್ನು ಬರಬೇಕು. ಅದರ ಮೇಲ್ಗಡೆ ನಿಮ್ಮ ಹೆಸರನ್ನು ಬರಬೇಕು. ಈಗ ಆ ವೃತ್ತದ ಸುತ್ತ ಯಾವ ಬಯಕೆ ನಿಮಗೆ ಈಡೇರಿಸಬೇಕು ಅದನ್ನು ಕೂಡ ಬರೆದುಕೊಳ್ಳಿ. ಅವರ ಮನೆ ಯಾವ ದಿಕ್ಕಿಗೆ ಇದೆಯೋ ಆ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನೀವು ಇದನ್ನು ಮಾಡಬೇಕು. ಅದರ ಮಧ್ಯಭಾಗದಲ್ಲಿ ಒಂದು ಅರಿಶಿಣದ ಕೊಂಬನ್ನು ಕೈಯಲ್ಲಿಟ್ಟು ಈ ರೀತಿ ಹೇಳಬೇಕು: ಓಂ ರೀಂ ಕ್ಲೀಂ ಅಮುಕಂ ವಶ್ಯಂ ಕುರು ಕುರು ಸ್ವಾಹ. ಇದು ತುಂಬ ರಹಸ್ಯವಾದ ಮಂತ್ರ. ಈ ಮಂತ್ರನ ಹೇಳುವಾಗ ಯಾವುದೇ ರೀತಿಯಾದಂತಹ ಎಲೆಕ್ಟ್ರಿಕ್ ದೀಪಗಳು ಉರಿಬಾರ್ದು, ವಿದ್ಯುತ್ ದೀಪಗಳು ಉರಿಬಾರ್ದು. ಮಣ್ಣಿನ ದೀಪ ಅಥವಾ ಒಂದು ಮೇಣದ ಬತ್ತಿ ಇದ್ದರೂ ಪರವಾಗಿಲ್ಲ. ಆ ದೀಪದ ಬೆಳಕಿನಲ್ಲಿ ಕುಳಿತುಕೊಂಡು ಇದನ್ನು ಮಾಡಬೇಕು. ರಾತ್ರಿ ಸಮಯದಲ್ಲಿ ಹೀಗೆ ಮಾಡಿ. ಕನಿಷ್ಠ ಇಪ್ಪತ್ತೊಂದು ಬಾರಿ ಇದನ್ನು ಹೇಳಿ. ಈ ಮಂತ್ರ ಹೇಳುವಾಗ ಯಾವ ಕೆಲಸಗಳು ನಿಮ್ಮಿಂದ ಅವರಿಗಾಗಬೇಕು ಅಥವಾ ಅವರಿಂದ ನಿಮಗಾಗಬೇಕು, ಅದನ್ನು ಈಡೇರುವಂತಾಗಲಿ ಅಂತ ಸಂಕಲ್ಪ ಮಾಡಿ ಆ ಕಾಗದವನ್ನು ಸುಟ್ಟು ಭಸ್ಮ ಮಾಡಿ ಆ ಬಂದಂತಹ ಬೂದಿಯನ್ನು ನಿಮ್ಮ ಎಡಗೈಯಲ್ಲಿ ಹಿಡಿದುಕೊಂಡು ಹೋಗಿ ಅವರ ಮುಂದೆ, ಅವರ ಮನೆಯ ಮುಂದೆ ಎರಚಿ ಬಿಡಬೇಕು. ಈ ಒಂದು ಕಾರ್ಯಕಲ್ಪ ಮಾಡಿ ನೋಡಿ, ಸಂಕಲ್ಪ ಯಶಸ್ವಿ ಆಗುತ್ತದೆ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಈ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ ಮತ್ತು ಬಯಕೆಗಳನ್ನು ಈಡೇರಿಸಿಕೊಡುತ್ತಾರೆ.